ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಗೀತಾ ಜ್ಞಾನ ಪರ್ವ ಸಂಚಿಕೆ 5. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅರ್ಜುನ ತನ್ನ ರಥವನ್ನು ಎರಡು ಸೈನ್ಯಗಳ ಮಧ್ಯದಲ್ಲಿ ಮುಂದೆ ಹೋಗಿ ತಗೊಂಡು ಹೋಗಿ ನಿಲ್ಲಿಸು, ನನ್ನ ಜೊತೆಯಲ್ಲಿ ಯುದ್ಧ ಮಾಡಕ್ಕೆ ಬಂದಿರತಕ್ಕಂತಹ ಆ ಯುದ್ಧೋತ್ಸುಕರಾದಂತಹ ಸೈನಿಕರು ಯಾರ್ಯಾರು ಬಂದಿದ್ದಾರೆ ಅಂತ ನಾನು ನೋಡಬೇಕು ಅಂತಾನೆ. ಮತ್ತೆ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಹೆ, ಆ ದುರ್ಬುದ್ಧಿಯಾದಂತಹ ಧೃತರಾಷ್ಟ್ರಪುತ್ರ ದುರ್ಯೋಧನನನ್ನು ವಹಿಸಿಕೊಂಡು ಅವನಿಗೆ ಯುದ್ಧಕ್ಕೆ ಸಹಾಯ ಮಾಡುವಂತೆ ಯಾರ್ಯಾರು ಬಂದಿದ್ದಾರೆ ಅಂತ ನಾನು ನೋಡಬೇಕು, ಮುಂದೆ ತಗೊಂಡು ಹೋಗು ಅಂತ ಹೇಳಿದರೆ ಕೃಷ್ಣನಿಗೂ ಉಪದೇಶ ಮಾಡಬೇಕು ಅಂತ ಇತ್ತು ಅಂತ ಕಾಣುತ್ತೆ. ಅವನು ಸೀದಾ ತಗೊಂಡು ಬಂದು ದ್ರೋಣಾಚಾರ್ಯ ಮತ್ತು ಭೀಷ್ಮನ ಎದುರುಗಡೆಯಲ್ಲಿ ನಿಲ್ಲಿಸ್ತಾನೆ. ನಿನ್ನ ಕೌರವರನ್ನು ನೋಡು ಅಂತಾನೆ. ಇವನು ಕೌರವನೇ, ಕುರುವಂಶದವನೇ, ಹಾಗಾಗಿ ನಿನ್ನ ಜನಗಳನ್ನು ನೋಡು ನೀನು ಅಂತ ಹೇಳಿ ಎದುರುಗಡೆಯಲ್ಲಿ ನಿಲ್ಲಿಸ್ತಾನೆ. ಅವನು ನೋಡ್ತಾನೆ, ನೋಡಿದರೆ ಎಲ್ಲ ಬಂಧುಗಳು ಇದ್ದಾರೆ ಅಲ್ಲಿ. ಅಲ್ಲಿ ತತ್ರ ಪಶ್ಯತ್ ಸ್ಥಿತಾನ್ ಪಾರ್ಥ ಪಿತೃನ್ ಅಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀನ್ಸ್ತಥಾ ಶ್ವಶುರಾನ್ ಸಹೃದಶ್ಚೈವ ಸೇನೆಯೋರುಭಯೋರಪಿ. ಅಲ್ಲಿ ಹೋಗಿ ನಿಂತವನು ಬಂದಿದ್ದು ನೋಡುವುದಕ್ಕೆ ಯಾರನ್ನ ನೋಡೋದಕ್ಕೆ ಬಂದ? ಶತ್ರುಗಳನ್ನು ನೋಡೋದಕ್ಕೆ ಬಂದ. ಅಲ್ಲಿ ಯಾರ್ಯ ಮೊದಲೇ ಅವನಿಗೆ ಗೊತ್ತಿತ್ತು 11 ಅಕ್ಷೋಹಿಣಿ ಸೈನ್ಯದಲ್ಲಿ ಯಾರ್ಯಾರಿದ್ದಾರೆ ಅಂತ.
ಆದರೂ ಕೂಡ ಎಷ್ಟೋ ಸತಿ ನಮಗೆ ಯಾವುದಾದರೂ ಕೆಲಸ ಮಾಡೋದಕ್ಕೆ ಮನಸ್ಸಿಲ್ಲದೆ ಹೋದರೆ ಬೇರೆ ಏನಾದರೂ ಮಾಡ್ತೀವಿ. ಈ ರೀತಿಯಲ್ಲಿ ಮೊದಲೇ ಎಳೆ ಮನಸ್ಸಿದ್ದಂತಹ ಅರ್ಜುನ ಅಲ್ಲಿ ಹೋಗಿ ನಿಲ್ಲಿಸು, ನಾನು ಅವರನ್ನು ನೋಡಬೇಕು ಅಂದಿದ್ದು ಬಹುಶಃ ಅದೇ ಕಾರಣವಿರಬಹುದು. ಇದನ್ನು ಗಮನಿಸಬೇಕು. ನಮ್ಮ ಮನಸ್ಸುಗಳಲ್ಲಿ ಇದೇ ಥರ ಎಷ್ಟೋ ಸರಿ ಮಾಡಬೇಕಾದಂತಹ ಕೆಲಸವನ್ನು ಮಾಡುವುದಕ್ಕೆ ಸಂಪೂರ್ಣವಾದ ಮನಸ್ಸಿಲ್ಲದೆ ಇದ್ದರೆ ಬೇರೆ ರೀತಿಯಲ್ಲಿ ಕಾಲಹರಣ ಮಾಡುವಂತಹ ಪ್ರಯತ್ನಗಳನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ಬಹುಶಃ ಇವನು ಅಲ್ಲಿ ಹೋಗಿ ನಿಲ್ಲಿಸು ಅಂದರೆ ಕೃಷ್ಣ ಕೂಡ ಸರಿಯಾಗಿ ಭೀಷ್ಮನ ಎದುರಿಗೆ, ದ್ರೋಣನ ಎದುರಿಗೆ ನಿಲ್ಲಿಸ್ತಾನೆ. ಅಲ್ಲಿ ಯಾರ್ಯಾರನ್ನ ನೋಡ್ದ? ತತ್ರ ಪಶ್ಯನ್ ಸ್ಥಿತಾನ್ ಪಾರ್ಥ, ಅಲ್ಲಿ ನಿಂತುಕೊಂಡು ನೋಡಿದಂತೆ ಪಿತೃನತ ಪಿತಾಮಹಾನ್, ಚಿಕ್ಕಪ್ಪಂದಿರು, ದೊಡ್ಡಪ್ಪಂದಿರು, ತಾತಂದಿರು, ಮಾವಂದಿರು, ಹೆಣ್ಣು ಕೊಟ್ಟ ಮಾವಂದಿರು, ಬಾಮೈದಿಂದಿರು, ಮೊಮ್ಮಕ್ಕಳು, ಇವರನ್ನೆಲ್ಲ ನೋಡಿದ. ಎಲ್ಲಿ ನೋಡಿದ? ಸೇನೆಯೋರುಭಯೋರಪಿ, ಎರಡೂ ಕಡೆಯಲ್ಲಿ ಅವನು ಅವರನ್ನು ನೋಡಿದ ಅಂತ ಹೇಳಿ. ಸಾಮಾನ್ಯವಾಗಿ ನಾವು ಅವನು ನೋಡೋಕ್ಕೆ ಹೋಗಿದ್ದು ಯಾರನ್ನ? ಶತ್ರುಗಳು ಯಾರ್ಯಾರಿದ್ದಾರೆ ಅಂತ ಹೇಳೋದಕ್ಕೆ ನೋಡೋದಕ್ಕೆ ಹೋದ. ನೋಡಿದ್ದು ಯಾರನ್ನ? ನೋಡಿ, ಇದು ಮನಸ್ಸಿನ ವಿಕಾರತೆ. ಇದು ಮನುಷ್ಯನಿಗೆ, ಎಲ್ಲ ಮನುಷ್ಯನಿಗೂ ಆಗ್ತದೆ. ಎಷ್ಟೋ ಸಮಯದಲ್ಲಿ ನಾನು ಹೇಳಿದೆ, ಜಗಳ ಆಡೋದಕ್ಕೆ ಅಂತ ಹೋಗಿರ್ತೀವಿ, ಅವ್ರ ಜೊತೆಯಲ್ಲಿ ಪ್ರೀತಿಯಿಂದನೇ ಮಾತಾಡ್ಕೊಂಡು ಬರ್ತೀವಿ. ಎಷ್ಟೋ ಸತಿ ಪ್ರೀತಿಯಿಂದ ಮಾತನಾಡಿಸ್ಬೇಕು ಅಂತ ಹೋಗ್ತೀವಿ, ಯಾವುದೋ ಒಂದು ಮಾತು ಎರಡು ಮಾತು ನಮ್ಮ ಮನಸ್ಸಿಗೆ ಇಷ್ಟವಿಲ್ಲದ್ದು ಬಂದು ಅಲ್ಲೇ ಘರ್ಷಣೆಯಾಗಿ ಜಗಳ ಆಡಿಕೊಂಡು ಬಂದಿರತಕ್ಕಂಥ ಸಮಯ ಕೂಡ ಉಂಟು. ಹಾಗಾಗಿ ಮನುಷ್ಯ ತನ್ನ ಮನಸ್ಸನ್ನ ಯಾವ ರೀತಿಯಲ್ಲಿ ಹತೋಟಿಯಲ್ಲಿ ಇಟ್ಟುಕೊಂಡಿರಬೇಕು ಅಂತ ಅಂದರೆ, ತಾನು ಏನನ್ನ ನೋಡಕ್ಕೆ ಹೋದ, ಏನು ಕಾಣಿಸಿತೋ ಅದನ್ನು ನೋಡಬಾರ್ದು, ಏನನ್ನ ನೋಡಬೇಕೋ ಅದನ್ನು ನೋಡಬೇಕು. ಮತ್ತೆ ಎಷ್ಟೋ ಬಾರಿ ನಾವು ಕ್ರಿಯೆಯನ್ನ ಮಾಡಕ್ಕೆ ಹೋಗ್ತೀವಿ. ಇವನು ಕ್ರಿಯೆ ಮಾಡಕ್ಕೆ ಹೋಗಿದ್ದೇನು? ಯುದ್ಧವನ್ನ ಮಾಡೋದಕ್ಕೆ ಹೋದ ಅಲ್ಲ, ಅವ ಜನಗಳನ್ನ ನೋಡಿ ಪ್ರತಿಕ್ರಿಯಿಸಕ್ಕೆ ಶುರು ಮಾಡ್ದ. ಅಯ್ಯೋ, ಇಂಥ ನನ್ನ ಹಿರಿಯರು, ಗುರುಗಳು, ತಾತಂದಿರು, ಮುತ್ತಾತಂದಿರು, ಇಂಥವರನ್ನ ನೋಡಿದ್ನಲ್ಲ, ಇವ್ರ ಜೊತೆಯಲ್ಲಿ ಯುದ್ಧ ಆಡಬೇಕಲ್ಲ ಅನ್ನೋ ಪ್ರತಿಕ್ರಿಯೆ ಬಂದು ಹೋಯಿತು. ನಾವು ಪ್ರತಿಕ್ರಿಯೆಯನ್ನೇ ಮಾಡ್ತಾ ಮಾಡ್ತಾ ಕ್ರಿಯೆಯನ್ನು ಮರೆತು ಹೋಗ್ಬಿಡ್ತೀವಿ. This is a lesson to everybody. ನಾವು ನಮ್ಮ ಜೀವನದಲ್ಲಿ ಏನೋ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಇಟ್ಕೊಂಡಿದ್ದಾಗ ನಮ್ಮ ಮನಸ್ಸು, ಬುದ್ಧಿ ಎರಡೂ ಕೂಡ ಆ ಸಾಧನೆಯ ಕಡೆಗೆ ಇರಬೇಕೇ ಹೊರತು ಬೇರೆ ಯಾರೋ ಮಾಡಿದರೆ ಅದು ಚೆನ್ನಾಗಿದೆ, ಆ ದಾರಿಯಲ್ಲಿ ಹೋಗೋಣ ಅಂದರೆ ನನ್ನ ಸಾಧನೆಯ ದಾರಿ ತಪ್ಪಿ ಹೋಗ್ತದೆ. ಅಥವಾ ಬೇರೆಯವರು ಮಾಡುವುದರಿಂದ ನಿನ್ನ ಮನಸ್ಸು ವಿಚಲಿತವಾಗಿ ಥೂ ಈ ದಾರಿ ಸರಿ ಇಲ್ಲ ಅಂತ ಹೇಳಿ ಬಿಟ್ಟು ಬಿಡಬಹುದು. ಅದನ್ನು ಮಾಡಬಾರ್ದು. ನಾವು ಏನನ್ನ ಮಾಡೋದಕ್ಕೆ ಹೊರಟಿದೀವೋ ನಮ್ಮ ಗಮನ ಆ ಕಡೆಯಲ್ಲಿಯೇ ಇರಬೇಕು, ಅದರಿಂದ ವಿಚಲಿತವಾಗಬಾರ್ದು. ಬೇರೆಯವರು ಮಾಡುವ ಕ್ರಿಯೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ನಮ್ಮ ಕ್ರಿಯೆಯನ್ನು ನಾವು, ನಮ್ಮ ದಿಕ್ಕನ್ನು ನಾವು ಕಳ್ಕೊಳ್ಬಾರ್ದು ಅನ್ನೋದು ಇಲ್ಲಿ ಮುಖ್ಯವಾದಂತಹ ಪಾಠ. ಎಂತಹವನಿಗೆ ಆಯಿತು? ಅರ್ಜುನನಂತಹವನಿಗೆ ಆಯಿತು ಇದು.
ಹೌದಲ್ವಾ? ಆಮೇಲೆ ಅಲ್ಲಿ ನೋಡಿದ್ದು ಅವರನ್ನ. ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಒಂದು, ಏನನ್ನ ನೋಡಬೇಕೋ ಅದನ್ನೇ ನೋಡಬೇಕು. ಅದು ಹೇಗೆ ಬೇಕಾದರೂ ಕಾಣಿಸಬಹುದು, ನಿಮಗೆ ಎಮೋಷನೆಲ್ಲ ಕಾಣಿಸಬಹುದು, ಅಥವಾ ನಮಗೆ ಹಿಡಿಸದೇ ಇರುವ ಥರ ಕಾಣಬಹುದು. ಬಟ್ ಆದರೆ ನಾವು ಮಾಡೋದು ಮಾತ್ರ, ನಾವು ಏನನ್ನ ನೋಡೋದಕ್ಕೆ ಬಂದಿದ್ದೀವೋ ಅದನ್ನೇ ನೋಡಬೇಕು. ಯಾವ ಕಾರ್ಯವನ್ನು ಮಾಡಕ್ಕೆ ಬಂದಿದ್ದೀವೋ ಆ ಕಾರ್ಯವನ್ನೇ ಮಾಡಬೇಕು ಅನ್ನೋದನ್ನು. ತಾನ್ ಸಮೀಕ್ಷ ಸಕೌಂತೇಯ ಸರ್ವಾನ್ ಬಂಧೂನವಸ್ಥಿತಾನ್ ಕೃಪಯಾ ಪರಯಾ ವಿಷ್ಟ ವಿಷೀದನ್ನಿದಮಬ್ರವೀತ್. ಅವನಿಗೆ ಕರುಣೆ ಬಂತಂತೆ. ಕರುಣೆ ಬಂದು ವಿಷಾದದಿಂದ ಈ ಮಾತನ್ನು ಹೇಳಿದ. ಅಲ್ಲಿ ಸೇರಿರತಕ್ಕಂತಹ ಬಂಧುಗಳನ್ನೆಲ್ಲ ನೋಡಿದ ಮೇಲೆ ಅವನಿಗೆ ಕೃಪೆಯ ಪರಯಾವಿಷ್ಟ ಅಂದರೆ ಉತ್ಕೃಷ್ಟವಾದಂತಹ ಕರುಣೆ ಅಂತ ಹೇಳಿ. ಸಾಮಾನ್ಯವಾಗಿ ಹಣ ಇದ್ದವರು ದುರ್ಬಲರಿಗೆ, ಹಣ ಇಲ್ಲದೆ ಇರೋರ ಬಗ್ಗೆ ಕೃಪೆ ತೋರಿಸ್ತಾರೆ. ಧರ್ಮಿಷ್ಠರು ಧರ್ಮ ಮಾರ್ಗದಲ್ಲಿ ಇಲ್ಲದೆ ತಪ್ಪು ಮಾಡಿದರೆ ಅವರ ಮೇಲೆ ಕರುಣೆಯನ್ನು ತೋರಿಸ್ತಾರೆ. ಬಲಿಷ್ಠನಾದಂತಹವನು ದುರ್ಬಲನ ಮೇಲೆ ಕರುಣೆಯನ್ನು ತೋರಿಸ್ತಾನೆ ಹೊರತು ಅರ್ಜುನ ಕೌರವರ ಮೇಲೆ ಕರುಣೆಯನ್ನು ತೋರಿಸಿದ ಅನ್ನೋದು ಸುಳ್ಳು ಮಾತು. ಯಾಕೆ ಅಂದರೆ ಇದು ಸುಳ್ಳು ವಾಕ್ಯವೇ. ತಾನೇ ಹೇಳ್ಕೊಳ್ತಾನೆ ಮುಂದೆ, ನಾನು ನನ್ನ ಹತೋಟಿಯನ್ನು ಕಳ್ಕೊಂಡಿದ್ದೇನೆ, ಏನೇನೋ ಆಗ್ತಾ ಇದೆ ಅಂತ ತಾನೇ ಹೇಳ್ಕೊಳ್ತಾನೆ. ಅದು ಕರುಣೆ ಅಲ್ಲ. ಅದು ಕರುಣೆ ಬರಬೇಕಾದ್ದು ಬಲಿಷ್ಠನಾದವನಿಗೆ, ಧನಿಷ್ಠನಾದಂತಹವನಿಗೆ, ಧರ್ಮಿಷ್ಠನಾದಂತಹವನಿಗೆ, ಅವನಿಂದ ಕೆಳಗಿರುವವರನ್ನ ನೋಡಿ ಕರುಣೆ ಬರಬೇಕು. ವಿಷಾದನ್ನಿದಮಬ್ರವೀತ್, ವಿಷಾದದಿಂದ ಹೇಳಿದ ಅಂತಹ ವಿಷಾದ ಕೂಡ ಯಾವಾಗ ಆಗಬೇಕು? ಅಂತಹ ವೀಕ್ ಪರ್ಸನ್ನಿಗೆ ವಿಷಾದ ಬರೋದಿಲ್ಲ. ಹಾಗಾಗಿ ಈ ವಿಷಾದ ಕೂಡ ತಪ್ಪು ಭಾವನೆಯೇ, ಅವನ ಮನಸ್ಸಿನ ವಿಕಾರತೆ ಆ ರೀತಿ ಆಯಿತು. ಮುಂದೆ ಹೇಳ್ತಾನೆ, ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ. ಈ ಯುದ್ಧಕ್ಕೆ ಬಂದಿರತಕ್ಕಂತಹ ಈ ಸ್ವಜನರನ್ನ ನೋಡಿ ನೋಡಿ ಮನಸ್ಸಿನ ವಿಕಾರ. ಅಷ್ಟು ದಿವಸ ಅವನಿಗೆ ಯುದ್ಧಕ್ಕೆ ಕಾತುರಿಯುತ್ತಾ ಇದ್ದ ಅಂತಹ ಮನುಷ್ಯ ಈಗ ಹೇಳಿದ, ಯುದ್ಧಕ್ಕೆ ಬಂದಿರತಕ್ಕಂತಹ ಈ ಸ್ವಜನರನ್ನ ನೋಡಿ ಸೀದಂತಿ ಮಮ ಗಾತ್ರಾಣಿ, ಶರೀರ ಶಿಥಿಲವಾಗಿ ಹೋಗ್ತಾ ಇದೆ. ಮುಖಂಚ ಪರಿತುಷ್ಯತಿ, ಬಾಯಿ ಒಣಗು ಹೋಗ್ತಾ ಇದೆ. ವೇಪತುಶ್ಚ ಶರೀರೇ ಮೇ, ಮೈ ಬೆವತು ಹೋಗ್ತಾ ಇದೆ. ರೋಮ ಹರ್ಷಶ್ಚ ಜಾಯತೆ, ಮೈ ರೋಮಾಂಚನವಾಗ್ತಾ ಇದೆ. ಅಂದರೆ ಖುಷಿಗೆ ಆಗುವ ರೋಮಾಂಚನವಲ್ಲ, ಕಷ್ಟಕ್ಕೆ ಸಹಿಸಲಾರದಂತಹ ವ್ಯಥೆಗೆ ಆಗತಕ್ಕಂತಹ ಆ ರೋಮಾಂಚನವಾಗ್ತಾ ಇದೆ. ನಾವೆಲ್ಲರೂ ಇದನ್ನು ಅನುಭವಿಸಿದ್ದೀವಿ. ಎಲ್ಲರಿಗೂ ಅಷ್ಟೇ, ಯಾವುದಾದ್ರೂ ಒಂದು ನಾವು ಒಂದು ಸಂತೋಷವಾದ ಒಂದು ಕೆಲಸ ಮಾಡ್ತೀವಿ ಅಂತ ಹೋದಾಗ ನಮಗೆ ಮನಸ್ಸಿಗೆ ತುಂಬ ದುಃಖ ಕೊಡ್ತಕ್ಕಂತಹ ಒಂದು ಸನ್ನಿವೇಶವನ್ನು ನೋಡಿದರೆ, ಅಥವಾ ನಮಗೆ ಅತಿ ಪ್ರೀತಿಯಾದಂತಹವರು ನಮಗೆ ದ್ರೋಹ ಮಾಡಿದಂತಹ ಸನ್ನಿವೇಶವನ್ನು ನೀವು ನೆನಪಿಸಿಕೊಂಡ್ರೆ, ಅವರು ಮಾಡ್ತಾ ಇರುವುದನ್ನು ನೀವು ಕಣ್ಣಾರೆ ಕಂಡ್ರೆ, ಕಿವಿಯಾರೆ ಕೇಳಿದರೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಇಂತಹ ಈ ಮೈ ಬೆವರೋದು, ಒಂಥರ ವಿಚಿತ್ರವಾದಂತಹ ಬಾಯಿ ಒಣಗಿ ಹೋಗುವುದು, ತಲೆ ತಿರುಗುವುದು, ಇದೆಲ್ಲ ಆಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಅರ್ಜುನ ಇದ್ದಾನೆ. ಈಗ ದೃಷ್ಟ್ವೇವಂ ಸ್ವಜನಂ ಕೃಷ್ಣ, ಸ್ವಜನರು ಅಂತ ಹೇಳಿ ಒಂದು ಪದವನ್ನು ಬಳಸ್ತಾನೆ ಇವನು. ಯಾರನ್ನ? ಇವನು ದ್ರೋಣ ಮತ್ತೆ ಭೀಷ್ಮನನ್ನು ನೋಡಿ ಸ್ವಜನರು ಅಂತ ಹೇಳ್ತಾನೆ. ಆದರೆ ದುರ್ಯೋಧನನ ಜೊತೆಯಲ್ಲಿದ್ದಾರೆ. ದುರ್ಯೋಧನನ ಕಾಮನೆಗಳನ್ನು ತಾವು ಜಯಿಸುವ ಕಾರಣಕ್ಕಾಗಿ ದುರ್ಯೋಧನನಿಗೆ ತಾವು ಸಹಾಯ ಮಾಡ್ತಾ ಇದ್ದಾರೆ. ಅವರು ಸ್ವಜನರು ಹೆಂಗಾಗಕ್ಕೆ ಸಾಧ್ಯ? ಆದ್ದರಿಂದ ನಾವು ಈ ಸ್ವಜನರು ಅನ್ನತಕ್ಕಂತಹವ್ರು ಯಾರ್ಯಾರು ಅಂತ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಕೂಡ ಇವರು ನಮ್ಮವರು, ಇವರು ಬೇರೆಯವರು ಅಂತ ಅನ್ನಬೇಕಾದ್ರೆ ಎರಡೇ ಎರಡು. ಒಂದು, ನಮ್ಮ ಗಾಯತ್ರಿ ಪ್ರತಿಪಾದ್ಯವಾದಂತಹ ಮಂತ್ರ ಏನು ಹೇಳುತ್ತೆ? ಸೂರ್ಯನಿಗೆ ತೇಜಸ್ಸನ್ನು ಕೊಟ್ಟಂತಹ, ಸೂರ್ಯನಿಗೆ ಆ ಶಕ್ತಿಯನ್ನು ಕೊಟ್ಟಂತಹ ತೇಜೋಮಯನಾದಂತಹ ಭಗವಂತನು ನನ್ನನ್ನು ಉದ್ಧರಿಸಲಿ ಅಂತ ನಾವು ಗಾಯತ್ರಿ ಜಪವನ್ನು ಮಾಡ್ತೇವೆ. ಹಾಗಂದ್ರೆ ಏನು? ಸೂರ್ಯ ನಿರಂತರವಾಗಿ ತನ್ನ ಜೀವನದಲ್ಲಿ ಬೇರೆಯವರಿಗೆ ತನ್ನ ಶರೀರವನ್ನೇ, ತನ್ನ ಇಡೀ ಆಯಸ್ಸನ್ನೇ ತ್ಯಾಗ ಮಾಡ್ತಾನೆ. ಅವನಿಗೆ ಭಾನುವಾರ ಇಲ್ಲ, ಅವನಿಗೆ ಶನಿವಾರ ಇಲ್ಲ, ಶುಕ್ರವಾರ ಇಲ್ಲ, ರಜೆ ಇಲ್ಲ. ಸೂರ್ಯನ ರೀತಿಯಲ್ಲಿ ದೇಹವನ್ನು ಬೇರೆಯವರಿಗೋಸ್ಕರ ಸಮರ್ಪಣೆ ಮಾಡತಕ್ಕಂಥವರು, ಯಜ್ಞದಲ್ಲಿ ಕೆಲಸ ಮಾಡತಕ್ಕಂತಹವರು, ಅಂದರೆ ಬೇರೆಯವರ ಒಳಿತಿಗಾಗಿ ಕೆಲಸ ಮಾಡತಕ್ಕಂಥವರು ಎಲ್ಲರೂ ನಮ್ಮವರೇ. ವೇದ ಮಾರ್ಗವನ್ನು ಬಿಟ್ಟು, ಧರ್ಮವನ್ನು ಬಿಟ್ಟು, ಧರ್ಮದ ವಿರುದ್ಧ ದಿಕ್ಕಿನಲ್ಲಿ ಕೆಲಸ ಮಾಡತಕ್ಕಂಥವರು ಎಲ್ಲರೂ ಕೂಡ ಯಾರೂ ನಮ್ಮವರಲ್ಲ. ಎಷ್ಟೋ ಬಾರಿ ನಮ್ಮವರೇ ನಮ್ಮವರಾಗದೇ ಇರಬಹುದು, ನಮ್ಮವರಲ್ಲದೆ ಇರತಕ್ಕಂತಹವರು, ಧರ್ಮಿಷ್ಠರಾದಂತಹವರು, ಜ್ಞಾನಿಗಳು, ಸಜ್ಜನರು ನಮ್ಮವರಾಗಬೇಕು. ಮಾರೀಚ ಇದೇ ಮಾತನ್ನ ರಾವಣನಿಗೆ ಹೇಳ್ತಾನೆ. ರಾವಣನಿಗೂ ವಿಭೀಷಣನಿಗೂ ಏನು ವ್ಯತ್ಯಾಸ? ವಿಭೀಷಣ ನಮ್ಮವನು, ರಾವಣ ನಮ್ಮವನಲ್ಲ. ಕಾರಣ ಇಷ್ಟೇ, ವಿಭೀಷಣನಲ್ಲಿ ಎಲ್ಲ ಸನ್ಮಾರ್ಗಗಳು ಇತ್ತು, ರಾವಣನಲ್ಲಿ ಇರಲಿಲ್ಲ. ವಾಲಿ ಸುಗ್ರೀವ, ವಾಲಿ ನಮ್ಮವನಲ್ಲ, ಸ್ವಜನರು ಅಂತ ಹೇಳ್ಕೊಳ್ಬೇಕಾದ್ರೆ ಸುಗ್ರೀವನನ್ನ ಸ್ವಜನ ಅಂತ ಹೇಳ್ಕೊಳ್ಬೇಕು, ವಾಲಿಯನ್ನಲ್ಲ.
ಈ ರೀತಿಯಲ್ಲಿ ರಕ್ತ ಸಂಬಂಧಿಗಳೇ ಆದರೂ ಕೂಡ ಎಷ್ಟೋ ಬಾರಿ ನಮ್ಮವರು ನಮ್ಮವರಾಗದೇ ಇರಬಹುದು, ರಕ್ತ ಸಂಬಂಧಿಗಳಲ್ಲದೇ ಇದ್ದವರು ಕೂಡ ನಮ್ಮವರಾಗಬಹುದು. ಮುಂದಕ್ಕೆ ಹೇಳ್ತಾನೆ, ವೇಪತಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸ್ರಂಸತೆ ಹಸ್ತಾತ್. ಕೈಯಿನಿಂದ ಗಾಂಡೀವ ಜಾರಿ ಹೋಗ್ತಾ ಇದೆ. ಪರಮಶೂರ ಅವನು. ಆ ಶೂರನಾದವನಿಗೆ ಗಾಂಡೀವ ಕೈಯಿಂದ ಜಾರಿ ಹೋಗ್ತಾ ಇದೆಯಂತೆ. ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕೈವ ಪರಿದುಹ್ಯತೆ ನಚ ಶಕ್ನೋಮ್ಯಹಂ ಸ್ಥಾತುಂ ಭ್ರಮತೀವ ಚ ಮೇ ಮನಃ. ತಲೆ ತಿರುಗ್ತಾ ಇದೆ ನನಗೆ, ನನಗೆ ನಿಂತುಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಕೃಷ್ಣ, ನಿಂತುಕೊಳ್ಳೋದಕ್ಕೆ ಶಕ್ತಿ ಇಲ್ಲ ನನಗೆ. ಕೈಯಿನಿಂದ ಗಾಂಡೀವ ಬೀಳ್ತಾ ಇದೆ. ಸಾಮಾನ್ಯವಾಗಿ ಈ ಅನುಭವಗಳು ಎಷ್ಟೋ ಜನಕ್ಕೆ, ಎಷ್ಟೋ ಜನ ಜ್ಞಾನ ತಪ್ಪಿ ಪ್ರಜ್ಞೆ ತಪ್ಪಿ ಕೂಡ ಬೀಳ್ತಾರೆ, ಮೂರ್ಛಿತರಾಗ್ತಾರೆ. ಇಂತಹ ಸಮಯದಲ್ಲಿ ಅವರು ತಾವು ಪ್ರಜ್ಞಾಹೀನರಾಗಿ ಬೀಳುತ್ತಾರೆ. ಮುಂದುವರೆದು ಹೇಳ್ತಾನೆ, ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಮತ್ತೆ ಸ್ವಜನರು ಅಂದ. ಏನಾಗತ್ತೆ ಕೆಲವು ಸತಿ ಅಂದರೆ, ಈ ಸಾಮಾನ್ಯವಾಗಿ ಸೈಕಾಲಜಿಸ್ಟ್ಸ್ ಹೇಳ್ತಾರೆ, ಯಾರಾದರೂ ತಾವು ತಮ್ಮ ಪ್ರಾಣವನ್ನು ಕಳ್ಕೊಳ್ಬೇಕು, ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತ ಹೇಳಿದಾಗ ಯಾವ ಒಂದು ಸಣ್ಣ ವಿಚಾರವನ್ನು ತಗೊಂಡಿರ್ತಾರೆ, ಅದೇ ಮೆಲುಕನ್ನು ಹಾಕಿ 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 ಅದು ದೊಡ್ಡ ಪರ್ವತವಾಗಿ ಬಿಡ್ತದೆ. ಮೊದಲು ಒಂದು ಬಾರಿ ನನ್ನವರು ಪಿತೃನ್ ಅಂತ ಹೇಳಿ, ಮತ್ತೆ ಪಿತಾಮಹಶ್ಚ ಹಿರಿಯರು ಗುರುಗಳು ಗುರುವನ್ನೇ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಇಲ್ಲಿ ಬಂತು ಅಂಟುಕೊಂಡಿತು, ಮತ್ತೆ ಸ್ವಜನ ಮಾಹವೇ ಅಂತ ಹೇಳ್ತಾನೆ. ನನ್ನ ಸ್ವಜನರನ್ನು ನಾನು ಕೊಂದು, ನನ್ನವರೇ ಆದವರನ್ನು ನಾನು ಕೊಂದು, ಇದು ಹೇಗೆ ನಾವು ಸುಂಟ್ರಗಾಳಿ ಆಗತ್ತೆ, ನೀರಿನಲ್ಲಿ ಸುಳಿ ಬಂದಂಗೆ ಅದು ಪ್ರಬಲವಾಗ್ತಾ ಹೋಗುತ್ತೆ ಒಂದು ಯೋಚನೆ ಬಂದರೆ. ಸಾಮಾನ್ಯವಾಗಿ ಇದೇ ಸಮಯದಲ್ಲಿ ನಮ್ಮ ಸಂಯಮವನ್ನು ನಾವು ಕಳ್ಕೊಳ್ಬಾರ್ದು. ಯಾವಾಗ ಒಂದು ಆಲೋಚನೆ ಬರುತ್ತೆ, ಆ ಆಲೋಚನೆ ಸರಿಯಾ ಅಲ್ಲವಾ ಅಂತ ಹೇಳಿ ಆಲೋಚನೆ ಮಾಡಿ, ಆಮೇಲೆ ಇದು ಸರಿ ಅಂದರೆ ಮಾತ್ರ ಅದರಲ್ಲಿ ದೀರ್ಘವಾಗಿ ಆಲೋಚನೆ ಮಾಡಬೇಕು, ಇಲ್ಲಾಂದರೆ ಅದನ್ನು ಬಿಡಬೇಕು. ಆ ಯೋಚನೆಗಳು ನಮ್ಮನ್ನು ದಿಕ್ಕನ್ನು ತಪ್ಪಿಸ್ತವೆ. ಅದೇ ರೀತಿಯಲ್ಲಿ ಇವನು ಹೇಳ್ತಾನೆ, ನಿಮಿತ್ತ ಅಲ್ಲಿ ಶಕುನಗಳನ್ನು ನೋಡಿದ, ಶಕುನಗಳು ನಮಗೆ ವಿರುದ್ಧವಾಗಿಯೇ ಇದ್ದಾವೆ, ನಾನು ಈ ಕೆಲಸವನ್ನು ಮಾಡಬಾರ್ದು, ನಮ್ಮವರನ್ನು ಕೊಂದು ನನಗೆ ತೊಂದರೆಯೇ ಆಗುತ್ತದೆ ಅಂತ ಹೇಳಿ ತಾನು ತೀರ್ಮಾನ ಮಾಡ್ತಾನೆ. ನಕಾಂಕ್ಷೆ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನಿ ಚ. ನನಗೆ ರಾಜ್ಯವೂ ಬೇಡ, ಸುಖವೂ ಬೇಡ, ಈ ವಿಜಯವೂ ಕೂಡ ಬೇಡ. ಯಾಕೆ? ಕಿನ್ನೋ ರಾಜ್ಯೇನ ಗೋವಿಂದ. ಇಂತಹ ರಾಜ್ಯವನ್ನಿಟ್ಕೊಂಡು ನನ್ನ ಗುರುಗಳನ್ನು, ಹಿರಿಯರನ್ನ, ಪಿತಾಮಹರನ್ನ, ನನಗೆ ಬೇಕಾದವರನ್ನ ಕಳೆದುಕೊಂಡು ಆ ಭೋಗವನ್ನು ನಾನು ಯಾತಕ್ಕೆ ಅನುಭವಿಸಬೇಕು? ಬೇಡ ಕೃಷ್ಣ, ನನಗೆ ಇಂಥ ಸುಖವೇ ಬೇಡ ನನಗೆ. ಯೇಷಾಮರ್ಥೇ ಕಾಂಕ್ಷಿತಂ ನೋ ರಾಜ್ಯಂ ಭೋಗಾ ಸುಖಾನಿ ಚ ತೈಮೇ ಅವಸ್ಥಿತ ಯುದ್ಧೇ ಪ್ರಾಣಾಸ್ತ್ಯಕ್ತ್ವಾ ಧನಾನಿ ಚ. ನಾವು ಈ ಭೋಗವನ್ನು ಯಾರಿಗೋಸ್ಕರ ಅಪೇಕ್ಷೆ ಪಡ್ತೇವೆ? ಈ ರಾಜ್ಯವಾಗಲಿ, ಹಣವಾಗಲಿ, ಭೋಗವಾಗಲಿ ಎಲ್ಲ ನಮ್ಮವರಿಗೋಸ್ಕರ, ನನಗೆ ಅಂತ ಹೇಳಿ ಅಲ್ಲ ನಾವು ಮಾಡೋದು, ನಮ್ಮವರಿಗೋಸ್ಕರ, ನಮ್ಮನ್ನು ಇಷ್ಟಪಡ್ತಕ್ಕಂತಹವರು, ನಮ್ಮ ಬಂಧುಗಳಿಗೋಸ್ಕರ, ನಮ್ಮ ಸ್ವಜನರಿಗೋಸ್ಕರ ಮಾಡತಕ್ಕಂತಹ ಈ ಸಂಪಾದನೆ, ರಾಜ್ಯವಾಗಲಿ ಭೋಗವಾಗಲಿ, ಅವರೇ ಇಲ್ಲದೆ ಇದ್ಮೇಲೆ, ಅವರೆಲ್ಲರೂ ನಾಶವಾಗಿ ಹೋದ ಮೇಲೆ ನನಗೆ ಯಾತಕ್ಕೆ ಇದರ ಅಪೇಕ್ಷೆ ನನಗಿಲ್ಲ ಕೃಷ್ಣ, ಇಂತಹ ಭೋಗದಿಂದ ನನಗಾಗಬೇಕಾದ ತಾನೇ ಏನಿದೆ ಅಂತ ಹೇಳಿ ಹೇಳ್ತಾನೆ. ಆಚಾರ್ಯಾ ಪಿತರಾ ಪುತ್ರ ತಥೈವ ಪಿತಾಮಹ ಮಾತುಲಾ ಶ್ವಶುರಾ ಪುತ್ರ ಶೈಲಾ ಸಂಬಂಧಿನಸ್ತತ. ಮತ್ತೆ ಅದೇ ಯಾರ್ಯಾರು ಅಲ್ಲಿಗೆ ಬರ್ತಾನೆ. ನಾನು ಹೇಳಿದೆ ಇದೊಂಥರ ಸುಂಟ್ರಗಾಳಿ ಥರ, ಅದು ಅಲ್ಲಲ್ಲೇ ತಿರುಗ್ತಾ ಇರುತ್ತೆ, ಅದನ್ನು ಬಿಟ್ಟು ಹೊರಗೆ ಬರೋದಿಲ್ಲ. ಮೊದಲನೇ ಹೆಜ್ಜೆ ಇಟ್ಟಾಗ ಇದು ಸರಿಯಾದ ದಿಕ್ಕಿನಲ್ಲಿ ಹೋದುವ ಅಂತ. ಎಷ್ಟೋ ಬಾರಿ ನಾವು ಒಂದು ತಪ್ಪಿಗೊಂದು ತಪ್ಪು, ಸುಳ್ಳಿಗೆ ಒಂದು ಸುಳ್ಳು ಹೇಳ್ಕೊಂಡೇ ಹೋಗ್ತೀವಿ. ಅದು ಯಾವ ಜಾಗಕ್ಕೆ ಮುಟ್ಟುತ್ತೆ ಅಂದರೆ ವಾಪಸ್ ಬರೋದಕ್ಕಾಗೋದಿಲ್ಲ, ಅಂತಹ ಪರಿಸ್ಥಿತಿಯನ್ನು ತಲುಪಿಬಿಡ್ತೀವಿ. ಆ ರೀತಿಯಲ್ಲಿ ಇವನು ಕೂಡ ನನ್ನವರು ನನ್ನವರು ನನ್ನವರು, ಅಲ್ಲಿ ಇದ್ದದ್ದು ಶತ್ರುಗಳು. ಅಂತಹವರನ್ನು ನೋಡಕ್ಕೆ ಹೋದಂತಹ ಅರ್ಜುನ ಈಗ ಏನೂ ಬೇಡ ನನಗೆ, ಇಂತಹ ರಾಜ್ಯವನ್ನ ಭೋಗವನ್ನ ಆಚಾರ್ಯರು, ಪಿತೃಗಳು, ಮಕ್ಕಳು, ಮೊಮ್ಮಕ್ಕಳು, ಮಾವನವರು, ಮಾವ, ಹೆಣ್ಣು ಕೊಟ್ಟ ಮಾವ, ಎಲ್ಲ ಸಂಬಂಧಿಗಳನ್ನು ಕಳ್ಕೊಂಡು ಈ ಭೋಗ ಬೇಕಾ ಕೃಷ್ಣ ನಮಗೆ ಅಂತ ಹೇಳ್ತಾನೆ. ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋ ಕಿನ್ನು ಮಹೀಕೃತೆ. ಇದಿನ್ನೂ ಚೆಂದಾಗಿದೆ ಅಲ್ಲ. ಇಂತಹವರನ್ನ ನಾನು ಕೊಲ್ಬೇಕೆ? ನನ್ನ ತಾತನ್ನ, ನನ್ನ ಗುರುಗಳನ್ನ, ನನ್ನ ಅಣ್ಣ ತಮ್ಮಂದಿರನ್ನ ಕೊಲ್ಲಬೇಕಾ ನಾನು? ಇಂತಹವ್ರನ್ನ ಕೊಲ್ಲುವುದಕ್ಕೆ ನನಗೆ ಇಷ್ಟವಾಗೋದಿಲ್ಲ ಕೃಷ್ಣ. ಮೂರು ಲೋಕದ ರಾಜ್ಯವೇ ನನಗೆ ಸಿಕ್ಕಿದರೂ, ಇಂದ್ರ ಪದವಿಯನ್ನೇ ನನಗೆ ಕೊಟ್ಟರೂ ಕೂಡ ಇಂತಹ ಕಾರ್ಯವನ್ನು ನಾನು ಮಾಡಲಾರೆ, ಇದು ಬೇಡ ನನಗೆ. ನಿಹತ್ಯದಾರ್ಥ ರಾಷ್ಟ್ರಾನ್ನ ಕಾ ಪ್ರೀತಿ ಸ್ಯಾತ್ ಜನಾರ್ದನ ಪಾಪಮೇವಾಶ್ರಯೇದಸ್ಮಾತ್ ಹತ್ವೈತಾತ್ ಆತತಾಯಿನಃ. ಈಗ ಧೃತರಾಷ್ಟ್ರರಿಗೆ ಬಂದ ಇಷ್ಟು ಹೊತ್ತು ಗುರುಗಳು, ಪಿತೃಗಳು, ಮಕ್ಕಳು ಅಂತ ಹೇಳ್ತಾ ಇದ್ದ. ಅಂತಹದ್ರಲ್ಲಿ ನನ್ನ ಬಂಧುಗಳು, ನನ್ನ ಅಣ್ಣ ತಮ್ಮಂದಿರಾದಂತಹ ಧೃತರಾಷ್ಟ್ರ ಪುತ್ರರನ್ನ 100 ಜನಗಳನ್ನು ಕೊಂದು ನನಗಾಗಬೇಕಾದ್ದೇನಾಗಿದೆ?
ಅವರನ್ನು ಕೊಂದು ನನಗೇನಾಗತ್ತೆ, ಯಾವ ಪ್ರೀತಿಗೋಸ್ಕರ, ಯಾವ ಪುರುಷಾರ್ಥಕ್ಕೆ ನಾನು ಅವರನ್ನು ಕೊಲ್ಲಬೇಕು? ಪಾಪವೇ ಬರುತ್ತೆ ನನಗೆ. ಇವರು ಒಳ್ಳೆಯವರಲ್ಲ, ಅವರು ಆತತಾಯಿನಃ ಅಂತ ಹೇಳ್ತಾರೆ. ಆತತಾಯಿನಃ ಅಂದರೆ ಅವರು ಒಳ್ಳೆಯವರು ಅನ್ನೋ ಅರ್ಥ ಎಲ್ಲೂ ಬರುವುದಿಲ್ಲ. ಆತತಾಯಿಗಳು ಅಂದರೆ 6 ಜನಗಳಿಗೆ ಆತತಾಯಿಗಳು ಅಂತ ಹೇಳ್ತಾರೆ. ಒಂದು, ಆಸ್ತಿಯನ್ನು ಕಬಳಿಸಿದವರು, ಸ್ತ್ರೀಯರನ್ನು, ಅವರ ಮನೆಯ ಸ್ತ್ರೀಯರ ಮೇಲೆ ಕೆಟ್ಟ ದೃಷ್ಟಿಯನ್ನು ಇಟ್ಟವರು, ಬೆಂಕಿಯಿಂದ ದಹಿಸಿದವರು, ವಿಷವನ್ನು ಹಾಕಿದವರು. ಇದೇ ರೀತಿಯಲ್ಲಿ 6 ದೋಷಗಳನ್ನು ಮಾಡಿ ಇವನು ಎಲ್ಲವನ್ನೂ ಮಾಡಿದ್ದಾನೆ ಈ ಧೃತರಾಷ್ಟ್ರಪುತ್ರ. ಭೀಮನಿಗೆ ವಿಷವನ್ನು ಹಾಕಿ ಉಣಿಸಿದ್ದಾನೆ, ಲಾಕ್ಷಾಗ್ರಹದಲ್ಲಿ ಇವರನ್ನೆಲ್ಲ ಸುಟ್ಟು ಹಾಕುವ ಪ್ರಯತ್ನವನ್ನು ಮಾಡಿದ್ದಾನೆ, ದ್ರೌಪದಿಗೆ ತೊಡೆಯನ್ನು ತೋರಿಸಿ ಬಂದು ಕೂತ್ಕೋ ಅಂತ ಕರ್ಣ ಹೇಳಿದ ಅಂತ ಹೇಳ್ತಾನೆ, ಅವಮಾನವನ್ನು ಪೂರ್ಣವಾದಂತಹ ಸಭೆಯಲ್ಲಿ ಮಾಡಿದ್ದಾನೆ, ಮೋಸವನ್ನು ಮಾಡಿದ್ದಾನೆ. ಎಲ್ಲ ಕೆಲಸಗಳನ್ನು ಈ ಆತತಾಯಿನಃ ಅಂತಹವರು ಕೆಟ್ಟವರೇ ಹೌದು, ಆದರೂ ಕೂಡ ಅವರನ್ನು ಕೊಂದು ನನಗೆ ಯಾವ ಪುರುಷಾರ್ಥಕ್ಕೋಸ್ಕರ ನಾನು ಕೊಲ್ಲಬೇಕು, ನಮ್ಮವರೇ ಅಲ್ಲವೇ ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ನಾವು ಒಂದು ನಿಮಿಷ ಆಲೋಚನೆಯನ್ನು ಮಾಡಬೇಕು. ಇಷ್ಟು ಜನರನ್ನು ಕೊಂದಂತಹ ಪಾಪ ನನಗೆ ಬರುತ್ತೆ. ಈ ಶೋಕ ಅನ್ನತಕ್ಕಂತಹ ಕೆಸರಿನಲ್ಲಿ ಒಳಗಡೆ ಮುಳುಗಿ ಬಿಟ್ಟಿದ್ದಾನೆ ಇವನು. ಕಾರುಣ್ಯ ಕಾರುಣ್ಯ ಅಂತ ಹೇಳಿಕೊಂಡು ಶೋಕವೆಂಬ ಕೆಸರಿನಲ್ಲಿ ಮುಳುಗಿ ಹೋಗಿದ್ದಾನೆ. ಅಲ್ಲಿಂದ ಮೇಲೆ ಏಳಕ್ಕೆ ಅವನಿಗೆ ಆಗ್ತಾ ಇಲ್ಲ. ನಾನು ಹೇಳಿದೆ, ಸುಳಿಯೊಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಅಲ್ಲಿಂದ ಅವನು ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಅವನಿಗೆ ಮನಸ್ಸು ನೋವ್ತಾ ಇದೆ, ಮೈಯಲ್ಲಿ ನಡುಕ ಬರ್ತಾ ಇದೆ, ತಲೆ ತಿರುಗುತ್ತಾ ಇದೆ, ನಿಂತು ಬಿಲ್ಲನ್ನು ಹಿಡಿದುಕೊಳ್ಳೋದು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಕೈಯಿಂದ ಬಿಲ್ಲು ಜಾರ್ತಾ ಇದೆ. ಹಾಗಾದರೆ ಇದು ತಪ್ಪೇ ಅಂತ ಪ್ರಶ್ನೆಯನ್ನು ಕೇಳಬಹುದು. ಒಬ್ಬ ರಾಜನಾದಂತಹವನಿಗೆ ಇಂತಹ ಕಾರುಣ್ಯದ ಅಗತ್ಯ ಇದೆ, ಜೀವಕಾರುಣ್ಯವಿರಬೇಕು. ಆದರೆ it is in a wrong place. ತಪ್ಪು ಜಾಗದಲ್ಲಿ ಅವನಿಗೆ ಕರುಣೆ ಬರ್ತಾ ಇದೆ, ಬರಬಾರದ ಜಾಗದಲ್ಲಿ ಕರುಣೆ ಬರ್ತಾ ಇದೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಅರ್ಜುನ ಹಾಗಾದರೆ ಅಂಥ ಅರ್ಜುನನ ಹೇಡಿತನ ಅಂತ ಅವನೇ ಹೇಳ್ಕೊಳ್ತಾನೆ. ಒಂದು ಹೇಡಿತನದ ಸ್ವಭಾವ, ವಿಷಾದ ಬರ್ತಾ ಇದೆ ನನಗೆ ಅಂತ ಹೇಳಿ ಕೃಷ್ಣ ಹೇಳ್ತಾನೆ, ನೀನ್ ನಪುಂಸಕನಾಗಬೇಡ ಅಂತ ಹೇಳಿ. ಹಾಗಾದರೆ ಅಂತಹ ವೀಕ್ ಪರ್ಸನಾಲಿಟಿನ ಅರ್ಜುನ ಅಲ್ಲ. ಅರ್ಜುನನ ಶಕ್ತಿ ಎಂತಹದ್ದು, ಅರ್ಜುನನ ಪರಾಕ್ರಮ ಎಂತಹದ್ದು, ಅವನ ಮನಸ್ಸಿನಲ್ಲಿದ್ದ ಭಾವನೆಗಳು ಎಂತಹದ್ದು ಅನ್ನೋದನ್ನು ನಾವು ಒಂದು ನಿಮಿಷ ಅರ್ಥ ಮಾಡ್ಕೊಳ್ಬೇಕು. ಅರ್ಜುನ ಸ್ವಯಂ ತಾನು ಸ್ಥಿತಪ್ರಜ್ಞನಾದಂತಹ ಮನುಷ್ಯನೇ. ತನ್ನ ಪ್ರಜ್ಞೆ ತನ್ನ ಕೈಯಲ್ಲಿ ಯಾವಾಗಲೂ ಸರಿಯಾದ ದಿಕ್ಕಿನಲ್ಲಿಯೇ ಇರ್ತಕ್ಕಂತಹದ್ದು. ತಾನು ಇಂದ್ರಲೋಕಕ್ಕೆ ಹೋದಾಗ ಊರ್ವಶಿಯ ನರ್ತನವನ್ನು ಒಂದು 2 ನಿಮಿಷ ನೋಡಿದಾಗ ಅವನಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ಸ್ವಯಂ ಊರ್ವಶಿ ತಾನೇ ಬಂದು ಕೇಳ್ತಾಳೆ, ದೇವಲೋಕದ ಅಪ್ಸರೆ, ನಾನು ನಿನ್ನ ಜೊತೆಯಲ್ಲಿ ಬರ್ತೇನೆ ಅಂತ ಹೇಳಿ ಅರ್ಜುನ ಅವಳನ್ನ ಪರಿತ್ಯಜಿಸ್ತಾನೆ. ಅಮ್ಮ ತಾಯಿ, ನೀನು ನಮ್ಮ ಪೂರ್ವಿಕರ ಹೆಂಡತಿ, ಹಾಗಾಗಿ ನಾನು ನಿನ್ನ ನಾಟ್ಯವನ್ನು ಒಂದು ನಿಮಿಷ, ಇಂತಹ ಅದ್ಭುತವಾದ ಸ್ತ್ರೀಗಳೂ ಇದ್ದಾರೆ ನಮ್ಮ ಪೂರ್ವಜರಲ್ಲಿ ಅಂತ ಹೇಳಿ ನೋಡಿದ್ದುಂಟು, ಆದರೆ ನಿನ್ನ ಮೇಲೆ ಆ ಭಾವನೆಯೇ ನನಗಿಲ್ಲ, ನೀನು ನನ್ನ ತಾಯಿಯ ಥರ ಅಂತ ಹೇಳಿಬಿಡ್ತಾನೆ. ಅದರಿಂದ ಅವಳನ್ನು ವರ ಪಡ್ಕೊಂಡು ಬರ್ತಾನೆ, ಬೃಹನ್ನಳೆಯಾಗಿ ಇರುವ ಒಂದು ಅವಕಾಶ ಸಿಗ್ತದೆ ಅವನಿಗೆ. ಅಂತಹ ಸ್ಥಿತಪ್ರಜ್ಞನಾದಂತಹವನು, ವೀರ್ಯದಲ್ಲಿ ಏನು ಕಡಿಮೆ ಇದ್ದವನಲ್ಲ ಅವನು. ಹಿಂದೆನೇ ಹೇಳಿದ್ದೇವೆ, ವಿರಾಟರಾಯನ ಆಸ್ಥಾನದಲ್ಲಿ ಗೋಗ್ರಹಣವನ್ನು ಮಾಡಿಕೊಂಡು ಇವರು ಬಂದಾಗ ಎಲ್ಲರನ್ನೂ ಕೂಡ ಸಂಮೋಹನಾಸ್ತ್ರದಲ್ಲಿ ಎಲ್ಲರನ್ನೂ ಒಂದೇ ಕಾಲದಲ್ಲಿ ಮಲಗಿಸ್ತಾನೆ. ಕರ್ಣ ಕೂಡ ಜಾಗವನ್ನು ಖಾಲಿ ಮಾಡುವ ಅಂತೆ ಆಗಿ ಹೋಗಿಬಿಡ್ತದೆ. ಅಂತಹ ಪರಾಕ್ರಮಿ. ಮತ್ತು ಇನ್ನು ಅದಕ್ಕೂ ಹಿಂದೆ ಹೋದರೆ ಇವರು ವನವಾಸದಲ್ಲಿದ್ದಂತಹ ಸಮಯದಲ್ಲಿ ಯಕ್ಷರ ಜೊತೆಯಲ್ಲಿ ಯುದ್ಧವನ್ನು ಆಡ್ತಾನೆ, ಯಕ್ಷರನ್ನ ಸೋಲಿಸ್ತಾನೆ, ದುರ್ಯೋಧನನನ್ನ ಬಂಧನದಿಂದ ಬಿಡಿಸ್ತಾನೆ. ಆಗ ಕೂಡ ಕರ್ಣನು ಏನೂ ಮಾಡಲಾರದೆ ಉಳಿದಿರ್ತಾನೆ. ಅಂತಹ ಪರಾಕ್ರಮಿ. ಮತ್ತೆ ಇಂದ್ರನಿಗೂ ಕೂಡ ರಾಕ್ಷಸರಿಂದ ರಕ್ಷಣೆಯನ್ನು ಕೊಡ್ತಾನೆ. ಅಂತಹ ಪರಾಕ್ರಮಿಯಾದಂತಹವನಿಗೆ ಈ ರೀತಿಯ ಒಂದು ಪರಿಸ್ಥಿತಿ ಬಂದಿದೆ ಅಂತ ಅಂದರೆ ನಾವು ಆಲೋಚನೆ ಮಾಡಬೇಕು, ಸಾಮಾನ್ಯವಾದ ಮನುಷ್ಯನ ಪರಿಸ್ಥಿತಿ ಏನು. ನಾನು ಪದೇ ಪದೇ ಹೇಳ್ತೇನೆ, ನಾನು ಅರ್ಜುನ ಅಂದ ಕೂಡಲೇ ನಮ್ಮ ದೇಹವನ್ನು ನಾವು, ನಮ್ಮ ಶರೀರವನ್ನು ನಾವು ಊಹೆ ಮಾಡಿಕೊಳ್ಬೇಕು. ಕೃಷ್ಣ ಅಂತ ಹೇಳಿದ ಕೂಡಲೇ ಹೃದಯದಲ್ಲಿರತಕ್ಕಂತಹ ಪರಮಾತ್ಮ, ನಮ್ಮ ಮನಸ್ಸು, ಅಂತರಾತ್ಮ ಏನು ಹೇಳುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಇಲ್ಲಿ ಬಯಸುವುದೇ ಬೇರೆ, ಆದರೆ ನಮ್ಮ ಈ ಆಸೆಗಳಿದ್ದಾವಲ್ಲ ಅದು ನಮ್ಮನ್ನು ಯಾವ ರೀತಿ ವಿಚಲಿತವನ್ನಾಗಿ ಮಾಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರಹ್ಲಾದ ಕೂಡ ಬಾಯಿ ಬಿಟ್ಟು ಹೇಳ್ತಾನೆ, ಪರಮಾತ್ಮ, ಈ ಇಂದ್ರಿಯಗಳು ನನ್ನನ್ನು 5 ಜನ ಹೆಂಗಸರು, ಬೇರೆ ಬೇರೆ ಕಾಮನೆಗಳುಳ್ಳಂತಹ ಹೆಂಗಸರುಗಳು ಹಿರಿದು ಹರಿದು ಹಾಕುವಂತೆ ನನ್ನ ಈ ಇಂದ್ರಿಯಗಳು ನನ್ನನ್ನು ವಿಚಲಿತಗೊಳಿಸ್ತಾ ಇದೆ, ನನ್ನ ಮನಸ್ಸು ನಿನ್ನಲ್ಲಿ ಉಳಿಯುವಂತೆ ಮಾಡು ಪರಮಾತ್ಮ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಈ ಬಂಧಕ್ಕೂ ಮೋಕ್ಷಕ್ಕೂ ಕಾರಣವಾದದ್ದು ಈ ಮನಸ್ಸು. ಈ ಮನಸ್ಸನ್ನು ಸ್ಥಿಮಿತದಲ್ಲಿ ಇರಿಸಿಕೊಳ್ಳುವುದಕ್ಕೆ ಸಹಾಯ ಮಾಡು ನನಗೆ ಅಂತ ಹೇಳಿ ಹೇಳ್ತಾನೆ. ಅಂತಹ ಈ ಮನಸ್ಸು ಅನ್ನತಕ್ಕಂತಹದ್ದೇ ಆ ಥರದ್ದು ವಿಚಿತ್ರವಾದಂತಹದ್ದು. ಇದೇ ಅರ್ಜುನನಿಗೆ ತಾಯಿಯಾದ ಕುಂತಿ ಹೇಳಿ ಕಳಿಸ್ತಾಳೆ. ಕೃಷ್ಣ ಸಂಧಾನಕ್ಕೆ ಹೋದಾಗ ಕುಂತಿಯನ್ನು ಸಂಧಿಸ್ತಾನೆ. ಕುಂತಿ ತಾನು ಹೇಳಿ ಕಳಿಸ್ತಾಳೆ, ಅರ್ಜುನನಿಗೆ ಹೇಳು, ಒಬ್ಬ ವೀರಮಾತೆಯಾದವಳು, ಒಬ್ಬ ಕ್ಷತ್ರಿಯಾಣಿ ತನ್ನ ಮಕ್ಕಳನ್ನು ಯಾಕೆ ಹೆರ್ತಾಳೆ ಅದನ್ನು ನೀನು ಅರ್ಥ ಮಾಡಿಕೊಂಡು ಅದರಂತೆ ನಡಿ. ದ್ರೌಪದಿ ಪದವೀಂಚರ, ದ್ರೌಪದಿ ಹೇಳಿದ ದಾರಿಯಲ್ಲಿ ನಡಿ ಅಂತ ಹೇಳಿ ಹೇಳಿ ಕಳಿಸಿರ್ತಾಳೆ. ಕ್ಷತ್ರಿಯನಾದವನಿಗೆ ಈ ಸಂವೇದನೆ, ಈ ಕಾರುಣ್ಯ ಇದು ಸರಿಯಲ್ಲ ಶತ್ರುಗಳ ಮೇಲೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.